ಅಥವಾ ರೈತ ಸಂಘಟನೆ ಯಾರು ಕರೆದ್ರು ನಾವು ಜನರ ಪರವಾಗಿ ಈ ದೇಶದಲ್ಲಿ ಜಾತಿ ರಹಿತ ಸಮಾಜ ಬೇಕು, ಭ್ರಷ್ಟಾಚಾರ ರಹಿತ ಸಮಾಜ ಬೇಕು. ಮೀಡಿಯಾ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಪದೇ ಪದೇ ನಾನು ಹೇಳ್ತಿದ್ದೀನಿ ನೋಡಿ, ಇದು ಒಂದೇ ಏನು ಗೊತ್ತಾ, ಒಂದು ಬಡ ಜನತೆ, ಇನ್ನೊಂದು ಎಸ್ ಸಿ ಎಸ್ ಟಿಗಳು ದಲಿತರು. ಇವ್ರ ಕೈಯಲ್ಲಿ ಏನೂ ಆಗಿಲ್ಲ. ನಾವು ಎಲ್ಲೋ ನಾವು ಎಮ್ ಎಲ್ ಎನೋ ಮಿನಿಸ್ಟರ್ ಇನ್ನೊಂದು ಇನ್ನೊಂದು ಏನೋ ಮಾಡ್ಕೊಳ್ತೀವಿ, ಇದೇನೋ ತಿರಸ್ಕಾರ, ನಿರ್ಲಕ್ಷ್ಯತೆ ನಿರ್ಲಕ್ಷ್ಯತೆ. ಯಾಕಂದ್ರೆ ನಾವು ಕಾನೂನು ಚೌಕಟ್ಟಲ್ಲೇ ನಾವೆಲ್ಲ ಇಲ್ಲಿ ಕೂತ್ ಧರಣಿ ಮಾಡ್ತಾ ಇರೋದು, ಕಾನೂನು ಮೀರೇನಿಲ್ಲ. ಆದ್ರೆ ಅಧಿಕಾರಿ ಇನ್ನೂ ಇಲ್ಲ, ಜನಪ್ರತಿನಿಧಿಗಳ ತಿರಸ್ಕಾರ, ನೆಗ್ಲಿಜೆನ್ಸಿ ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು.
ಮೆಸೇಜ್ ಏನು ಕೊಡ್ತೀರಾ ಫೈನಲ್ ಆಗಿ?
ಯಾವುದಕ್ಕೆ?
ಅವ್ರಿಗೆ ಇವತ್ತು ಸಹಕಾರ ಮಾಡ್ತಾ ಇದ್ದಾರೆ, ಹೋರಾಟ ಮುಂದುವರಿತಾ ಇದೆ.
ಹಾಂ ಹಾಂ
ಕೊನೆಯದಾಗಿ ಏನು ಎಚ್ಚರಿಕೆ ಕೊಡ್ತೀರಾ, ಒಂದು ಸಂದೇಶ ಕೊಡ್ತೀರಾ ಏನು?
ವಾರ್ನಿಂಗ್ ನಮ್ಗೇನು ಅಂದ್ರೆ, ಇವರು ಏನು ಈ ಸ್ಥಿತಿಗೆ ನಾವೇನು ಉಪವಾಸ ಕೂತಿದ್ದೀವೋ, ನಮ್ಮ ಉಪವಾಸ ಇವು ಅಲ್ಲಿಂದ ಟ್ರಾನ್ಸ್ಫರ್ ಆಗೋ ಟ್ರಾನ್ಸ್ಫರ್ ಜೊತೆಗೆ ಸಸ್ಪೆಂಡ್ ಆಗಿ ಟ್ರಾನ್ಸ್ಫರ್ ಬೇಕು, ಆಗ್ಲೇಬೇಕು ಇವರು. ಮತ್ತೆ ತಾಲೂಕಲ್ಲಿ ಇವ್ರ ಜೊತೆಗೆ ಯಾರ್ಯಾರು ಈ ರೀತಿ ಅಧಿಕಾರಿಗಳಿದಾರೋ ಇವ್ರು ಅವ್ರಿಗೂ ಸಹ ಇದೇ ಪರಿಸ್ಥಿತಿ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಇವರೊಬ್ಬರಿಗೆ ಅಲ್ಲ, ಇವ್ರ ಜೊತೆಗೆ ಇನ್ಯಾರಿದಾರೋ ನೆಕ್ಸ್ಟ್ ಟಾರ್ಗೆಟ್ ಅವ್ರಿಗೆ, ಅವರ ಇಲಾಖೆ ಅವ್ರ ಇಲಾಖೆ ಇರ್ಬೋದು, ಇನ್ನೊಂದ್ ಕಡೆ ಇರ್ಬೋದು, ನೆಕ್ಸ್ಟ್ ಟಾರ್ಗೆಟ್ ಇನ್ನೊಬ್ಬ ಅಧಿಕಾರಿಗೆ ಇದ್ದೇ ಇರುತ್ತೆ. ಇಂಥವ್ರಿಗೆ ಇಂಥವ್ರು ಇನ್ನೂ ಇದ್ದಾರೆ ನಮ್ಮ ತಾಲೂಕಲ್ಲಿ. ಫಸ್ಟ್ ಇವ್ರು ತೊಲಬೇಕು, ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ಟಾರ್ಗೆಟ್.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮಾಧ್ಯಮ ಮಿತ್ರರೇ, ಬಹುಜನ ಸಂಘಟನೆಯ ಒಕ್ಕೂಟ, ನಾವೊಬ್ಬ ಅಲ್ಪಸಂಖ್ಯಾತರ ಲೀಡ್ರು. ಈ ಈ ಸಂಘಟನೆಗೆ ನಾವು ಬೆಂಬಲ ಕೊಡಬೇಕು ಅಂತ, ಮತ್ತು ಇ ಒಗೆ ಸಸ್ಪೆಂಡ್ ಮಾಡಬೇಕು. ಏಕೆಂದರೆ ತುಂಬ ಅನ್ಯಾಯಗಳು ನಡೀತಾ ಇದ್ದಾವೆ. ಎಲ್ಲಿ ಆಗಲಿ ಪಂಚಾಯತಲ್ಲಿ ಏನೇನು ಕೆಲಸಗಳಾಗಲಿ ಬಡಬಗ್ಗರ್ದು ಮತ್ತು ಎಸ್ ಟಿ ಎಸ್ ಟಿ ಅವ್ರದ್ದು ಎಲ್ಲ ತಿನ್ಕೊಂಡು ಒಳ್ಳೆ ಗಣಿ ಥರ ಹೋಗಿ ಗಣಿಯಲ್ಲಿ ಕೂತ್ಕೊಂಡಂಗೆ ಇದ್ದಾರೆ. ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾವು ತಿಳ್ಕೊಬಿಟ್ರೆ ನಿಮ್ಗೆ ಎತ್ತಿ ಎಲ್ಲನ್ನ ದೂರ ಎಲ್ಲ ಹಾಕ್ಬೇಕನ್ನೋದು ಗೊತ್ತು. ಅದೇನಿರೋದನ್ನು ನೀವು ಟ್ರಾನ್ಸ್ಫರ್ ಮಾಡಿಕೊಂಡು ಹೊಂಟೋಗ್ಬಿಡಿ, ಇಲ್ಲ ಅಂದರೆ ಏನಿರೋದು ಬಂದು ಲೆಕ್ಕ ಕೊಟ್ಟು ಕರೆಕ್ಟಾಗಿ ಇದು ಮಾಡಿ. ನಾವು ಇವತ್ತಿಗೆ ಎಂಟು ದಿವಸ ಆಯಿತು, ಇನ್ನು ಮೇಲೆ ಎಚ್ಚೆತ್ಕೊಂಡ್ರೆ ನಾನು ನಾನು ಹೇಳ್ತಾ ಇದ್ದೀನಿ, ಇವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧ ಇರ್ತೀನಿ.
ಸತ್ಯಾಗ್ರಹ ನಾನು ಮಾಡ್ತೀನಿ, ಒಂದೊಂದು ದಿವಸ ಅಲ್ಲ, ಎಂಟು ದಿವಸ ಸತ್ಯಾಗ್ರಹ ನಾನು ಮಾಡ್ಕೊಂಡು ಕೂತ್ಕೊಂತೀನಿ ಇವ್ರಿಗೋಸ್ಕರ. ಎಂಟು ದಿನ ಇವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೆ ನಾನು ಸಿದ್ಧನಾಗಿದ್ದಿರ್ ಇರ್ತೀನಿ. ಅದಕ್ಕೆಲ್ಲ ಹೊಣೆ ನೀವಾಗ್ತೀರಿ. ಎಲ್ಲರಿಗೂ ಜೈ ಭೀಮ್.
ಬಂಧುಗಳೇ, ಇವತ್ತಿನ ದಿನ ನಾವು ಯಾರಿಗನ್ನ ಋಣಿ ಆಗಿ ಆಗಿರ್ಬೇಕು ಅಂತಂದ್ರೆ ಅದು ಮಾಧ್ಯಮ ಮಿತ್ರರಿಗೆ ಅಂತ ಹೇಳ್ಬೇಕು ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ನಮ್ಮಲ್ಲಿರೋ ಅಳುಕು ಉಳುಕು, ಸರ್ಕಾರದಲ್ಲಿರೋ ಅಳುಕು ಉಳುಕು ಮತ್ತು ಡಾಕ್ಯುಮೆಂಟಲ್ಲಿರೋ ಅಳುಕು ಉಳುಕು ಜನತೆಗೆ ನಿಷ್ಪಕ್ಷಪಾತವಾಗಿ ತೋರಿಸ್ತಾ ಇರೋದು ಮಾಧ್ಯಮ ಮಿತ್ರರು. ಅವ್ರಿಗೆ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರ ಧನ್ಯವಾದಗಳು ತಿಳಿಸ್ತೇನೆ. ಪಾಪ ಸಿ ಇ ಅವರು ಕಾರ್ ಕೊಟ್ಟಿದ್ದೀವಿ, ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಡ್ತಾ ಇದ್ದೀವಿ. ಅವರು ಪಾಪ ನಮ್ಮ ಸಂಬಳ ಬೇಡ, ಕಾರು ಬೇಡ, ಲಂಚದ ಹಣದಲ್ಲೇ ಜೀವನ ಮಾಡಬೇಕು ಅಂತ ಲಂಚ ತಗೊಂತ ಇರೋ ಅಧಿಕಾರಿಗಳಿಗೆ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ಅವ್ರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೇವೆ. ಮೊದಲನೇದಾಗಿ ಎಂಟನೇ ದಿನದಕ್ಕೆ ಕಾಲಿಟ್ಟಿದ್ದೇವೆ. ನಮ್ಮ ಧರಣಿ ಇನ್ನ ಎಷ್ಟು ದಿನ ನಡೆಯುತ್ತೋ ನಮಗೂ ಗೊತ್ತಿಲ್ಲ. ಈ ಸರ್ವಾಧಿಕಾರಿ ಕೆ ಸರ್ವೇಶು ಸಸ್ಪೆಂಡ್ ಆಗಿ ತನಿಖೆಗೊಳಪಡೋವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ಎಲ್ರಿಗೂ ತಿಳ್ಸೋಕೆ ಇಷ್ಟಪಡ್ತೇವೆ. ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ ನಮ್ಮವರು, ಸರಣಿ ಉಪವಾಸ ಸತ್ಯಾಗ್ರಹ, ದಿನಕ್ಕೊಬ್ಬೊಬ್ರು ಚೇಂಜ್ ಆಗ್ತಾ ಇರ್ತಾರೆ. ಯಾರಿಗಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೇರವಾಗಿ ಸಿ ಇ ಒ ಮತ್ತು ಇ ಒನೇ ಕಾರಣಕರ್ತರಾಗ್ತಾರೆ ಅಂತ ಹೇಳ್ಬಿಟ್ಟು ಅವರು ಬೆದರಿಕೆ ಕರೆಗಳು, ಬೇರೆ ಬೇರೆಯವರಿಂದ ಒತ್ತಡಗಳು ಯಾವುದಕ್ಕೂ ಮಣಿಯಲ್ಲ ಅಂತ ಹೇಳ್ಬಿಟ್ಟು ನೂರು ಸಲ ಹೇಳಿದ್ದೀವಿ, ಈಗಲೂ ಸ್ಪಷ್ಟಪಡ್ತಾ ಇದ್ದೀವಿ. ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ತನಿಖೆಗೆ ಒಳಪಡಿಸ್ಬೇಕು. ಆಮೇಲೆ ಡಾಕ್ಯುಮೆಂಟ್ ನಿಮ್ಗೆ ಏನು ಬೇಕು ಕೇಳಿ. ನಿಮ್ಮ ಫೋರ್ಜರಿ ಸಹಿಗಳು ಎಷ್ಟಿದೆ, ಯಾವ್ಯಾವ ಎ ಡಬ್ಲ್ಯೂ ಸೈನ್ ಹಾಕಿಲ್ಲ, ಯಾವ್ಯಾವ ಇಂಜಿನಿಯರ್ ಸೈನ್ ಹಾಕಿಲ್ಲ, ಯಾವ್ಯಾವ ಎಂ ಬಿ ಬುಕ್ಕಲ್ಲಿ ಆತನ ಸೈನ್ಗಳು ಏನೇನಿದೆ, ಎಷ್ಟು ಕೋಟಿ ಲೂಟಿ ಆಗಿದೆ, ಎಲ್ಲಿ ಅಂಗನವಾಡಿಗಳ ಹತ್ರ ನಾವು ಟಾಯ್ಲೆಟ್ಸೇ ಕಟ್ಟಿಲ್ಲ, ಕಟ್ದಿರೋ ಇರೋದಕ್ಕೆ ಎಷ್ಟು ಬಿಲ್ ಆಗಿದೆ, ಕಟ್ಟಿರೋಕ್ಕೆ ಫಿಟ್ ಕನೆಕ್ಷನ್ ಕೊಟ್ಟಿಲ್ಲ, ಏನೇನಿದೆ ಇನ್ನ ಬೇಕಾದಷ್ಟು ದಾಖಲೆಗಳು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಪಡಿಸ್ತಾ ಇದ್ದೀವಿ. ವಿಷಯನ ಮುಟ್ಸಕ್ಕೆ ಇಷ್ಟಪಡ್ತೇನೆ. ಈ ಇ ಒ ಬಂದಾಗಿಂದ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಲ್ಪಸಂಖ್ಯಾತರದ್ದೇ ಒಂದು ಖಾತೆ ಇದೆ. ಅವ್ರಿಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ, ತಾಲೂಕಲ್ಲಿ ಯಾರಿಗೂ ಗೊತ್ತಿಲ್ಲ. ಅಲ್ಪಸಂಖ್ಯಾತರಿಗೆ ಒಂದು ಖಾತೆ ಪುಸ್ತಕ ಇದೆ, ಅವ್ರಿಗೂ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಇಷ್ಟಪಡ್ತಾರೆ. ಆ ಕಡೆಗೆ ತಗೊಳ್ಳೋಣ ಸರ್. ಈಗ ದೇಶಾದ್ಯಂತ ದೀಪಾವಳಿ ಹಬ್ಬ ನಡೀತಾ ಇದೆ. ನಾವು ಹೋರಾಟಗಾರರು ಇಲ್ಲಿ ನಡುಬೀದಿನಲ್ಲಿ ಬಿಟ್ಬಿಟ್ಟು ಸಿ ಅವರು ಆರಾಮಾಗಿ ದೀಪಾವಳಿ ಹಬ್ಬ ಮಾಡ್ತಾ ಇದ್ದಾರೆ. ನಮ್ಗೇನ್ ದೀಪಾವಳಿ ಹಬ್ಬದ ಹುಚ್ಚೇನಿಲ್ಲ. ನಿಜವಾದ ದೀಪಾವಳಿ ಹಬ್ಬ ಅವ್ರು ಈ ಒಂದು ಸಸ್ಪೆಂಡ್ ಮಾಡಿ ಅವ್ರು ಇಲ್ಲಿಂದ ವಜಾ ಮಾಡಿ ತನಿಖೆಗೆ ಒಳಪಡಿಸ್ ದಿನ ನಿಜವಾದ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀವಿ, ಇಲ್ಲೇ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಗೆ ತಿಳ್ಸಕ್ ಇಷ್ಟಪಡ್ತೀವಿ.
ಆತ್ಮೀಯ ಭೀಮ ಬಂಧುಗಳೇ, ನಮ್ಮ ತಾಲೂಕಿನ ಸುಮಾರು ಎಂಟು ದಿನಗಳಿಂದ ನಾವು ಏನು ಟ್ವೆಂಟಿ ಫೈವ್ ಪರ್ಸೆಂಟ್ ಇದಾಗಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ. ಎಮ್ ಎಲ್ ಎ ಅವರು ರಿಸರ್ವೇಷನ್ ಇದ್ಕೊಂಡು, ಎಂ ಪಿ ಇದ್ಕೊಂಡು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಸ್ವತಂತ್ರ ಬಂದು ಎಪ್ಪತ್ತು ಇದು ಕಳೆದ್ರೂ ಕೂಡ ನಮ್ಮ ಮೇಲೆ ಈ ಥರ ನಮ್ಮ ಏನು ನಮ್ಮ ಹಣವನ್ನು ದುರುಪಯೋಗ ಮಾಡ್ಕೊಳ್ಳೋದು ಕಮ್ಮಿ ಆಗಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಸಮಸ್ಯೆ ಅಂದು ತೀರಿದ್ದಲ್ಲ. ಈಗ ನಾಲ್ಕೈದು ಸರಿ ಈಗ ಟ್ರಾನ್ಸ್ಫರ್ ಆದರು ಮತ್ತೆ ಇಲ್ಲಿಗೆ ಬಂದರು. ಯಾಕಂದರೆ ಇವ್ರನ್ನ ಒಂಥರ ಗುರುಸ್ವಾಮಿ ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಇವ್ರಿಗೆಲ್ಲ ಕಲೆಕ್ಟ್ ಮಾಡೋ ಇದು ಅವ್ರಿಗೆ ಗೊತ್ತು, ಬೇರೆಯವರಾದರೆ ಇದನ್ನು ಮೈಂಟೈನ್ ಮಾಡೋಕ್ಕಾಗಲ್ಲ. ಅದರಿಂದ ಇವನ್ನ ಇಟ್ಕೊಂಡು ಏನಾದರೂ ಕೂಡ ಎಲ್ಲೋದ್ರೂ ಕೂಡ ಮತ್ತೆ ಇದು ಮಾಡ್ಕೊ ಇಲ್ಲಿ ಬಂದು ಹಾಕ್ಕೊಳ್ಳೋದು ಈ ಥರ. ಈಗ ನಾವು ಇದರಲ್ಲಿ ಏನು ಮಾಡ್ತೇವೆ ಅಂದರೆ ಸಿ ಎಸ್ ಕನಿಷ್ಠ ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ಕನಿಷ್ಠ ಸಿ ಎಸ್ ಬಂದು ನಮ್ಮ ಇದನ್ನು ಏನು ಹೆಚ್ಚು ಕಡಿಮೆ ಕೇಳಿಲ್ಲ ಅಂದರೆ ಈಗ ಮೂರು ದಿನ ಉಪವಾಸ ಸತ್ಯ ಮಾಡ್ತಾ ಇದ್ವಿ. ಏನಾದರೂ ಹೆಚ್ಚು ಕಡಿಮೆ ಜವಾಬ್ದಾರಿ ನೇರ ಹೊಣೆಗಾರ ಅವ್ರಿರ್ತಾನೆ. ನಾವಂತೂ ಈ ವಿಚಾರದಲ್ಲಿ ನಮ್ಮ ಶಂಕರಣ್ಣ ಹೇಳ್ದಂಗೆ ಅವರು ಸಸ್ಪೆಂಡ್ ಆಗಿ ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕು. ಏನು ಸರ್ಕಾರಕ್ಕೆ ಅನ್ಯಾಯ ಆಗಿದೆ ಅದೆಲ್ಲ ಪೂರ್ತಿ ಕಟ್ಕೊಡ್ಬೇಕು ಅವರೇನೆ. ಅದುವರೆಗೂ ಈ ಧರಣಿ ನಿಲ್ಲಲ್ಲ. ಎಲ್ಲ ಒಟ್ಟಾಗಿ ಸಾಥ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳು ಇನ್ನೂ ಹೇಳ್ದಲ್ಲ, ಅವ್ರು ಇಲ್ಲಿ ಬರೋವರೆಗೂ ನಮ್ಮ ನ್ಯಾಯ ಸಿಗೋರ್ವರೆಗೂ ಹೋರಾಟ ಗೊಡ್ಡು ಬೆದರಿಕೆಗಾಗಲಿ ಅವರು ಹಣ ಅಂಶಕ್ಕಾಗಲಿ ಬಗ್ಗೋರಲ್ಲ. ನಾವು ದಲಿತರು ಯಾವತ್ತೂ ಹುಲಿಗಳೇ, ಅದನ್ನು ನಾವು ನಿರೂಪಿಸ್ಕೊಳ್ತೀವಿ. ಅದುವರೆಗೂ ನಿರಂತರ ನಡೀತಾ ಇರ್ತದೆ. ಎಲ್ಲ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಮಾಡ್ತೀವಿ. ನಮ್ಗಾಗ ಆಗಿರೋ ಅನ್ಯಾಯ ಇತ್ಯರ್ಥ ಆಗೋವರೆಗೂ ನಾವು ಇಲ್ಲಿಂದ ಕದಲಲ್ಲ. ಸಿ ಎಸ್ ಬರೋವ್ರಿಗೆ ಇತ್ಯರ್ಥ ಆಗೋವರೆಗೂ ನಾವು ಇಲ್ಲಿಂದ ಇದು ಮಾಡಲ್ಲ.